ನಮಸ್ಕಾರ, B M ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹಸಿರು ಸೇನೆಗೆ ರಾಷ್ಟ್ರೀಯ ರೈತ ಸಂಘಕ್ಕೆ ರಾಜ್ಯ ದ್ರಾಕ್ಷಿ ಬೆಳೆಗಾರರಿಗೆ ವಿಜಯಪುರ ಜಿಲ್ಲೆಯ ರಾ- ದ್ರಾಕ್ಷಿ ಬೆಳೆಗಾರರಿಗೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ವಿಮಾ ಕಂಪನಿ ಅಧಿಕಾರಿಗಳಿಗೆ ವಿಮಾ ಕಂಪನಿ ಅಧಿಕಾರಿಗಳಿಗೆ
ಜಯವಾಗಲಿ, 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 ಜಯವಾಗಲಿ. ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್. ಧಿಕ್ಕಾರ, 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 ಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಅನ್ನದಾತರಿಗೆ ಅನ್ನದಾತ.
ಜಯವಾಗಲಿ. ನವೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ನಾವು ರೈತರು ಎಲ್ಲ ದ್ರಾಕ್ಷಿ ಬೆಳೆಗಾರರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ರಾಕ್ಷಿ ವಿಮಾ ತುಂಬಿರ್ತೀವಿ. ಆ ನಂತರ ಅವರು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಎರಡು ತಿಂಗಳು ಹೋದ್ರೂ ಅಕ್ಟೋಬರ್ ದಾಟಿ ಮುಂದೆ ಬಂದ್ರು ಅಕ್ಟೋಬರ್ ಕೊಡ್ಬೇಕಾಗಿತ್ತು. ಅಕ್ಟೋಬರ್ಗೆ ಯಾಕೆ ಕೊಡ್ಬೇಕ ವರ್ಷ ಕೊಡ್ತಾರಪ್ಪ ಅಂತಂದ್ರ ಆ ಅಕ್ಟೋಬರ್ಕ ಅವ್ರಿಗೆ ಔಷಧ, ಗೊಬ್ಬರ ಇವೆಲ್ಲ ರೈತರಿಗೆ ಹತ್ತದ. ಅವತ್ತೇ ಅದು ಕೊಡುವಂತದ್ದು ಒಂದು ನಿಯಮ ಇದೆ. ಅವ್ರು ಕೊಡುದು ಅಂತೇಳಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಹೋದ್ರೂ ಕೊಡ್ಲಿಲ್ಲ. ಆ ನಂತರ ಮುಂದ ಸಂವಿಧಾನ ಇದ್ರದ್ದು ಇಪ್ಪತ್ತಾರನೇ ತಾರೀಕಿಗೆ ನಾವ್ ಏನ್ ಮಾಡ್ದೇವು, ಅಹೋರಾತ್ರಿ ಧರಣಿ ಮಾಡ್ದೇವು. ಅಲ್ಲಿ ಧರಣಿ ಮಾಡಿ ನಾವೇನ್ ಮಾಡ್ದಿಪ್ಪ ಅಂತಂದ್ರ ಆ, ರಸ್ತೆ ರೋಕ ಮಾಡಿದೆವು. ಹದಿನೈದು ಕಿಲೋಮೀಟರ್ ಈ ಕಡೆ, ಹದಿನೈದು ಕಿಲೋಮೀಟರ್ ಆ ಕಡೆ ತಿಕೋಟದಲ್ಲಿ ರಸ್ತೆ ರೋಕ ಮಾಡ ಮಾಡ್ಕೊಂಡಾಗ ಆ ನಂತರ ನಮ್ಮ ಸನ್ಮಾನ್ಯ ತಹಶೀಲ್ದಾರ್ ಆಫೀಸರ್ ತಿಕೋಟದವರು, ಆ ನಂತರ ಆ ಡಿ ಡಿ ಆಫೀಸ್ ಅವರು ಇದ್ರವರು ತೋಟಗಾರಿಕೆ ಇಲಾಖೆ ವಿಜಯಪುರ ಹಾಗೂ ಬಸನಗೌಡ ಆ ಅವರು ಪಾಟೀಲ್ರವರು ತಾಲೂಕು ಆಫೀಸರು, ಇವರೆಲ್ಲ ಬಂದು ಒಂದು ಲಿಖಿತ ರೂಪದಲ್ಲಿ ನಮ್ಗೆ ಏನ್ ಮಾಡ್ರಪ್ಪ ಅಂತಂದ್ರ ಇನ್ನೊಂದು ಹದಿನೈದು ದಿವ್ಸನಾಗ ಹದಿನೈದು ದಿವಸದಾಗ ನಿಮ್ಮ ಎಲ್ಲ ಅಕೌಂಟಿಗೆ ನಿಮ್ಮ ಜಮಾ, ನಿಮ್ಮ ವಿಮಾ ಜಮಾ ಆಗ್ತೈತೆ ಅಂತ ಹೇಳಿ ಅವರು ಭರವಸೆ ಕೊಟ್ರು. ಭರವಸೆ ಕೊಟ್ಟ ಮೇಲೆ ನಾವು ಆ ಹೋರಾಟವನ್ನು ಹಿಂತೆಗೆದುಕೊಂಡೆವು. ತೆಗೆದುಕೊಂಡು ಆದ್ರ ಆದ ಮೇಲೆ ಮೂರು ಸ್ಟೆಪ್ ಮಾಡ್ರು. ಮೂರ್ ಸ್ಟೆಪ್ ಮ್ಯಾಗ ಒಂದೇ ಸ್ಟೆಪ್ ಹಾಕ್ರು, ಎರಡನೇ ಸ್ಟೆಪ್ ಹಾಕ್ರು, ಮೂರನೇ ಸ್ಟೆಪ್ ಸಂಕ್ರಾಂತಿ ಹದಿನೈದನೇ ತಾರೀಕಿಗೆ ಒಳಗಾಗಿ ಎಲ್ಲ ರೈತರಿಗೆ ಹಾಕಿ ಬಿಡ್ತೀವಿ ಅಂತ ಹೇಳಿದ್ರು. ಆದ್ರೂ ಇನ್ನೂವರೆಗೆ ಹಾಕ್ತಾ ಇಲ್ಲ. ನಮ್ಮ ರೈತರು ಒಂದು ಕೆಲಸ ಅದು ಈಗ ಫುಲ್ ಕೆಲಸ ಕಾಯಿ ಆ, ಬಂದಿರ್ತದೆ. ಈಗ ಈಗ ಇನ್ನ ಫುಲ್ ಕೆಲಸ ಇದ್ರೂನು ಅವ್ರು ಇಪ್ಪತ್ತು ಮೂವತ್ತು ಜನ ಬಂದು ಇಲ್ಲಿ ಆ, ತೋಟಗಾರಿಕೆ ಇಲಾಖೆಗೆ ನಾವು ಮಾತಾಡಿದ್ರೆ ಆ ತೋಟಗಾರಿಕೆ ಇಲಾಖೆದವರಿಗೆ ಏನ್ ಹೇಳ್ತಾರಪ್ಪ ಅಂತಂದ್ರ, ನೀವು ಅಲ್ಲಿ ಶಕೀಲ್ ಅಹಮದ್ ಅಂತ ಹೇಳಿ ಕಿಶಿಂದ ರಾಜ್ಯದಾಗ ಅಲ್ಲಿ ಬೆಂಗಳೂರದಾಗ ಇರ್ತಾರ ಅವ್ರ ಅಧಿಕಾರಿಗೆ, ಅವ್ರಿಗೆ ಹೇಳ್ರಿ ನೀವು, ಮತ್ತ ಅವ್ರು ಹೇಳ್ರ ಅಂದ್ರ ನಾವು ಹಾಕ್ತಿವಿ ಅಂತ ಅವ್ರು ಹೇಳ್ತಾರ. ಅಲ್ಲಿ ಅವ್ರ ಫೋನ್ ಹಚ್ಚಿ ಕೇಳ್ರ ಅವ್ರ ಏನ್ ಹೇಳ್ತಾರ, ನೀವು ತೋಟಗಾರಿಕೆ ಇಲಾಖೆಗೆ ನೀವು ಫೈಲ್ ಕಳ್ಸ್ರ ನಾವು ಕಳಿಸ್ತೀವಿ ಅಂತ ಅವ್ರು ಹೇಳ್ತಾರ. ಇವ್ರು ಒಬ್ಬರ ಮ್ಯಾಗ ಒಬ್ರ ಹಿಂಗ್ ಮಾಡಿ
ಇಲ್ಲ ಸರ್, ನೀವು ಶಕೀಲ್ ಅಹಮದ್ ಅವ್ರಿಗೆ ಬೆಟ್ಟಾಕಂತ ಕೆಳಮಟ್ಟದ ಅಧಿಕಾರಿಗಳು ಹೇಳ್ತಾರೆ. ಮತ್ತೆ ಹಂಗಾದ್ರೆ ಇವ್ರು ಇವ್ರು ಏನ್ ಮಾಡಾಕ್ತಾರ ಇಲ್ಲ ಅಂತ?
ಅದೇ ನಮ್ ಪ್ರಶ್ನೆ ಸರ್. ರೈತರು ಎಲ್ಲಾರು ಬರ್ತೀವಿ, ಇದು ನಾವ್ ಕೇಳೋದೇನಪ್ಪಾ ಅಂತಂದ್ರ ಇದು ಯಾಕ ಹಿಂಗ್ ನಡ್ದೈತಿಪ್ಪ ಅಂತಂದ್ರ ಈ ಎಲ್ಲಾ ರೈತರು ಏನ್ ಮಾಡ್ತಾ ಇದಾರ ಇಲ್ಲಿ ಆ ಡಿ ಡಿ ಆಫೀಸರ್ಗೆ, ಆ ನಂತರ ಕೆಳಗಿನ ಆಫೀಸರ್ಗೆ ಭೇಟಿ ಆಗೋಣ. ಅವ್ರ ಏನ್ ಹೇಳ್ತಾರ, ಶಕೀಲ್ ಅಹಮದ್ ಅವರು ಅವ್ರಿಗೆ ಹಚ್ಚ ಅಂತೇಳಿ ಫೋನ್ ನಂಬರ್ ಕೊಡ್ತಾರ. ಅವ್ರಿಗೆ ಅಲ್ಲಿ ಫೋನ್ ಹಚ್ಚಿ ಹೇಳ್ರ ಅವ್ರು ಇಲ್ಲಿ ತಳಗ್ ಹಾಕ್ತಾರ. ಒಬ್ಬರ ಮ್ಯಾಗ ಒಬ್ರು ಹಾಕ್ರ ರೈತರು ಏನ ಮಾಡ್ಬೇಕು? ರೈತರು ಇವತ್ತಿನ ದಿವಸ ಅವ್ರಿಗೆ ಆತ್ಮಹತ್ಯೆ ಮಾಡುವಂತ ಲೆಕ್ಕದಾಗ ಅಷ್ಟು ಲೋನ್ ಅವ್ರು ಅವ್ರ ಅಂತಕದ. ಈ ಸದ್ಯ ದ್ರಾಕ್ಷಿ ಅನ್ನೋದಷ್ಟೇ ಕರೆ, ದ್ರಾಕ್ಷಿಯದ ಔಷಧ ಗೊಬ್ಬರ ಎಲ್ಲ ನೋಡ್ಬೇಕಾದ್ರ ಅದ್ರ ತೂಕ ತೂಕ ರೊಕ್ಕ ನಾವೆಲ್ಲ ಹಾಕ್ಬೇಕಾಗಿರ್ತದ. ಎಲ್ಲರೂ ಆ ವಿಮಾ ಕಂಪನಿಯ ಭರವಸೆ ಮ್ಯಾಗೆ ಎಲ್ಲರೂ ನೋಡ್ಕೋತ ಕೂತಿದಾರ. ಈ ಕೆಲವೊಬ್ಬರಿಗೆ ಆ ದ್ರಾಕ್ಷಿಗೆ ಸದ್ದ ಔಷಧ ಹೊಡ್ಲಿಕ್ಕೆ ಸಿಕ್ಕ ರೊಕ್ಕಿಲ್ಲ. ಆ ತರ ಈಗ ಕೆಲವೊಬ್ರು ದ್ರಾಕ್ಷಿ ವಿಮಾ ತುಂಬಿದ ರೈತರಿಗೆ ಅಲ್ಲಿ ಬಡ್ಡಿ ಹಂಗ ಎರಡ್ ರಂಗ ಮೂರ್ ರಂಗ ಐದ್ ರಂಗ ಆ ಬಡ್ಡಿ ಹಂಗ ತೆಗೆದ ಕಿಶನ್ ಅವ್ರು ರೊಕ್ಕ ತುಂಬ್ಯಾರ. ಆ ರೊಕ್ಕ ತುಂಬಿದು ಇಲ್ಲ, ತುಂಬಾ ವಿಮಾನೂ ಇಲ್ಲ ಅಂದ್ಮೇಲೆ ಆ ರೈತರಿಗೆ ಪೂರಾ ನಿರ್ಗತಿಗೆ ಈ ಒಂದು ಹಂತಕ್ಕೆ ಬರಬೇಕು, ನಾವು ಹೋರಾಟ ಮಾಡ್ಬೇಕು. ಇಲ್ಲ ಅಂದ್ರ ನಾವ್ ಏನಾದ್ರೂ ಒಂದು ಆ ತೋಟಗಾರಿಕೆ ಇಲಾಖೆಗೆ ಯಾರ್ಯಾರ ಒಂದ್ ಏನಾರ ಬರ್ದಿಟ್ಟು ನಾವು ಆತ್ಮಹತ್ಯೆ ಮಾಡ್ಕೋತೀವಿ ಅನ್ನುವಂತ ಲೆಕ್ಕದಾಗಿ ಎಲ್ಲಾ ರೈತರು ಬಂದಾರೆ ಸರ್.
ಸರ್, ಈಗಾಗಲೇ ನೀವು ಎರಡನೇ ಬಾರಿಗೆ ಆಗ್ತದೆ ವಿಮಾ ಕಂಪನಿದವ್ರು ಈ ತರ ಮೋಸ ಮಾಡಿ ಬಂದ ಮಾಡ್ಯಾರ ಅಂತ ದ್ರಾಕ್ಷಿ ಬೆಳೆಗಾರರು ಮನವಿ ಕೊಡಾಕ್ ಬಂದಿರಿ ಜಿಲ್ಲಾಧಿಕಾರಿಗಳು. ಎರಡನೇ ಸಲ ಆಯ್ತು ನೋಡಕ್.
ಸರ್, ಎರಡನೇ ಬಾರಿ ಅಲ್ಲ ಸರ್.
ಇದು
ಈಗ ಇಲ್ಲ ಇಲ್ಲ ಈ ಮೊದಲು ಒಬ್ಬರು ಕೊಟ್ಟೋಗ್ಯಾರ. ಯಾಕೆ ಈಗ ಈ ತರ ಆಗ್ತದೆ? ಯಾಕೆ ರೈತರ ಬಳಿ ಒಕ್ಕಟ್ಟಿಲ್ವೋ ಏನೋ, ಯಾಕೆ ಈ ತರ ಆಗ್ತದೆ ಸಮಸ್ಯೆ?
ಇಲ್ಲ ಸರ್, ಅದು ನಮ್ಗ ಗೊತ್ತಾಗ್ತಾ ಇಲ್ಲ. ನಮ್ಗೆ ಏನಪ್ಪಾ ಅಂತಂದ್ರ ಈಗ ಬೆಳಗಾವಿ ಜಿಲ್ಲಾದಾಗ ಒಂದೇ ಒಂದೇ ಸ್ಟೆಪ್ ಎಲ್ಲ ಹಾಕ್ಬಿಟ್ಟಿದ್ದಾರೆ ಸರ್. ಬಾಗಲಕೋಟೆ ಜಿಲ್ಲಾದಾಗ ಎಲ್ಲ ಒಂದೇ ಒಂದೇ ಸ್ಟೆಪ್ ಹಾಕಿದ್ದಾರೆ. ಇಲ್ಲಿ ಏನು ನಡೆದೈತೆ ಅನ್ನೋದು ನಮ್ಗೆ ಯಾವ ರೈತರಿಗೆ ಗೊತ್ತಿಲ್ಲ. ರೈತರಂದ್ರ ಅವ್ರು ಬಿಳಿ ಹಾಳಿದ್ದಂಗ ಸರ್. ನಾವೆಲ್ಲಾ ರೈತರಿಗೆ ಒಂದೇ ತರ ಮಾಡ್ತಾರಪ್ಪ ಅಂತ ಹೇಳಿ ನಾವು ವಿಚಾರ ಮಾಡ್ರ, ಇವ್ರು ರೈತಿಗೆ ರೈತರಿಗೆ ಏನ್ ಮೋಸ ಮಾಡತ್ತಾರ, ಏನ್ ಅಧಿಕಾರಿಗಳು ಮಾಡ್ಲತ್ತಾರೋ, ಏನ್ ರಾಜಕಾರಣ ಯಾರು ಮಾಡತ್ತಾರ, ನಮ್ಗೆ ಯಾರು ಏನು ಗೊತ್ತಿಲ್ಲ. ರೈತರಿಗೆ ಪಾರದರ್ಶಕವಾಗಿ ಯಾರು ದ್ರಾಕ್ಷಿ ಐತೆ ಅವ್ರಿಗೆ ನಾವ್ ವಿಮಾ ಬಂದಿಲ್ಲ.
ಸರ್, ಹಾಗಾದ್ರೆ ಬೆಳಗಾವಿ ಜಿಲ್ಲಾದ ಎಲ್ಲಾ ತಾಲೂಕುಗಳಿಗೆ ಹಣ ಬರ್ತಾವ, ಎಲ್ಲಾ ರೈತರು ಬರ್ತಾವಂದ್ರ ನಿಮ್ ಜಿಲ್ಲೆಯಲ್ಲಿ ಬರ್ತಿಲ್ಲ ಅಂತಂದ್ರೆ ಯಾಕೆ ನೀವು ಗೆಲ್ಲಿಸಿ ಕಳಿಸಿದಂತ ಶಾಸಕರು ಏನು ಕೇಳ್ತಾ ಇಲ್ವಾ ಅಲ್ಲಿ ಮ್ಯಾಗ ಮೇಲ್ಗಡೆ ಹೋಗಿ?
ಹಾ ಅದೇ ಸರ್, ಶಾಸಕರು ಕೇಳಬಹುದು, ಅಧಿಕಾರಿಗಳು ಹೇಳಿರ್ಬೋದು. ಅದಕ್ಕೆ ನಾವು ಶಾಸಕರಿಗೆ ಹಾಗೂ ಮಿನಿಸ್ಟರ್ ಅವರಿಗೆ, ನಮ್ಮ ಉಸ್ತುವಾರಿ ಸಚಿವರಿಗೆ ಆಯ್ತು, ನಮ್ಮ ಬಿಜಾಪುರ ಜಿಲ್ಲಾದಾಗ ಎಷ್ಟು ಶಾಸಕರು ಎಲ್ಲರಿಗೂ ವಿನಂತಿ ಮಾಡಿ ಕೇಳ್ಕೊಳ್ಳೋದಂದ್ರೆ ಏನಂದ್ರೆ, ನಾವು ಈ ಈ ಹೋರಾಟವನ್ನ ಈ ರೈತರಿಗೆ ಈ ತರ ಆಗಿದ್ದನ್ನ ನೀವು ನಾಳೆ ಆ ಈ ಬರುವ ದಿವಸದಲ್ಲಿ ನೀವು ಅಲ್ಲಿ ಈಗ ಇಪ್ಪತ್ತೆರಡನೇ ತಾರೀಕಿಗೆ ನಮ್ಮ ಅಜ್ಜಾರ್ ಹೇಳಿದ್ರು, ಅಲ್ಲಿ ಸೆಷನ್ಸ್ ನಡೀತಾ ಇದೆ. ಆ ಸೆಷನ್ಸ್ ಅಲ್ಲಿ ನೀವು ಅದನ್ನ ಕೇಳಬೇಕು, ರೈತರ ಪರವಾಗಿ ನೀವು ಹೇಳಿ ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾವು ಅವರಿಗೆ ವಿನಂತಿ ಮಾಡ್ತೇನೆ.
ಸರ್, ನಿಮ್ಮ ಹೆಸರು?
ನಾ ಶಿವಶಂಕರ್ ಗುರುಶಾಂತಯ್ಯ ಮಠ್, ರಾಜ್ಯ ವೀರಶೈವ ಲಿಂಗಾಯತರ ರಾಜ್ಯಾಧ್ಯಕ್ಷ.
Thank you sir.
Okay.